ವಿಸ್ತರಣೆಗೆ ಅಸ್ತು ಅಂತಿದ್ದಾರೆ.
ನನಗೆ ಗೊತ್ತಿಲ್ಲ. ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋಗಿದ್ದು, ಅವರು ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿದ್ದಾರೆ. ಅನೇಕ ರಾಜಕೀಯ ವಿಚಾರಗಳು, ಬಿಹಾರ್ ಚುನಾವಣೆ ಇದೆಲ್ಲನೂ ಕೂಡ ಚರ್ಚೆ ಮಾಡಿದ್ದಾರೆ.
ಸಂಪುಟ ವಿಸ್ತರಣೆ.
ನಾಳೆ ಮೋದಿ ಅವ್ರಿಗೆ ಭೇಟಿ ಆಗೋದು.
ಹೌದು, ನಾವು ಭೇಟಿ ಆಗ್ತದೆ ಮೋದಿಯವರಿಗೆ. ಈಗ ಹೇಳಿದಲ್ಲ ನಾನು ಲಾಸ್ಟ್ ಟೈಮ್ ಕಬ್ಬು ಬೆಳೆಗಾರದು, ನಾಳೆ ಮೋದಿಯವ್ರ ಮುಂದೆ ಪ್ರಸ್ತಾಪ ಆಗ್ತದೆ. ಯಾಕಂದ್ರೆ ಎಫ್ ಆರ್ ಪಿ ಫಿಕ್ಸ್ ಮಾಡ್ಕೊಳ್ಳೋರು ಕೇಂದ್ರ ಸರ್ಕಾರ, ಆ ಎಫ್ ಆರ್ ಪಿ ಜೊತೆಗೆ ರಿಕವರಿ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ, M S P sugar fix ಮಾಡೋರು ಕೇಂದ್ರ ಸರ್ಕಾರ, ನಿಮ್ಮ ಇಂಪೋರ್ಟ್ ಎಕ್ಸ್ಪೋರ್ಟ್ ಆಮದು ಮಾಡ್ಕೊಳ್ಳುವಂಥದ್ದು, ನಿರ್ಯಾತ್ ಮಾಡುವಂಥದ್ದು, ಎಕ್ಸ್ಪೋರ್ಟ್ ಮಾಡೋದು ಯಾರು? ಕೇಂದ್ರ ಸರ್ಕಾರ. ಎಥನಾಲು ಖರೀದಿ ಮಾಡುವಂಥವ್ರು ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರದ ಏನು ಪಾಲದ್ರಿ? ಇಂಪ್ಲಿಮೆಂಟ್ ಮಾಡೋದು ಅವ್ರು ಹೇಳಿದ್ದು, ಅವ್ರು ಎಫ್ ಆರ್ ಪಿ ಏನು ಫಿಕ್ಸ್ ಮಾಡ್ತಾರೆ. ಮತ್ತು ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿದ್ದು ಇವತ್ತು ಹೇಳ್ತಾ ಇದ್ದೆ ನಾನು, ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿದ್ದಂಥದ್ದು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ. ಎಫ್ ಆರ್ ಪಿ ಎಷ್ಟು ಫಿಕ್ಸ್ ಮಾಡಿದಾರ? ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ. ರೈತರು ಏನಂತಾರ, ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಕೊಟ್ಬಿಡ್ರಿ ಅಂತ ಹೇಳಿ ನೀವು ಟಿವಿದಾಗ ಹಾಕ್ತೀರಿ. ಕೇಂದ್ರ ಸರ್ಕಾರ ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದೆ, ರಾಜ್ಯ ಸರ್ಕಾರ ಕೊಡಿಸ್ಬಿಡ್ಬೇಕು ಅಂತೇಳಿ. ಆ ಮೂರು ಸಾವಿರದ ಐದುನೂರ ಐವತ್ತರಲ್ಲಿ ಇವತ್ತಿಗೂ ಹೇಳ್ತಾ ಇದ್ದೀನಿ, ವಿಶೇಷವಾಗಿ ಟಿವಿದವರಿಗೆ ಎಲ್ಲರಿಗೂ ನಿಮಗೆ, ಆ ಮೂರು ಸಾವಿರದ ಐದುನೂರ ಐವತ್ತರಲ್ಲಿ ಎಂಟುನೂರರಿಂದ ಒಂಬತ್ತು ನೂರು ರೂಪಾಯಿ ಕಟಾವು ಮಾಡೋದು ಮತ್ತು ಸಾಗಾಣಿಕೆ ಮಾಡುವಂಥದ್ದು. ಅದಕ್ಕೆ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ ಎಚ್ ಎನ್ ಟಿ ಅಂತಾರೆ, ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ಕಬ್ಬು ಕಡಿಯೋದು, ನಮ್ಮ ಭಾಷೆದಾಗ ನೇರವಾಗಿ ಹೇಳುವಂಥ ಕಬ್ಬು ಕಡಿಯೋದು, ಆ ಕಬ್ಬನ್ನ ಸಾಗಾಣಿಕೆ ಮಾಡೋದು ಫ್ಯಾಕ್ಟ್ರಿ ತನ ಎಂಟುನೂರು ಒಂಬತ್ನೂರು ರೂಪಾಯಿ ಒಳಗೊಂಡೈತೆ. ಎಂಟುನೂರು ಒಂಬತ್ನೂರು ರೂಪಾಯಿ ಅದು ಮೂರು ಸಾವಿರದ ಐನೂರ ಐವತ್ತರ ಕಡಿಮೆ ಮಾಡಿದ್ರೆ ಎಷ್ಟಾಕತಿ? ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರ ಐವತ್ತು. ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ದು ರೈತರಿಗೆ ಎಷ್ಟು? ಎರಡು ಸಾವಿರದ ಏಳ್ನೂರ ಐವತ್ತು. ಅದು ಯಾರಿಗೆ? ಹತ್ತೂವರೆ ಪರ್ಸೆಂಟ್ ರಿಕವರಿ ಇದ್ದವ್ರಿಗೆ. ಅದಕ್ಕಿಂತ ಕಡಿಮೆ ಇದ್ದವ್ರಿಗೆ ಅದು ಎರಡು ಸಾವಿರದ ಐದು ನಾಲ್ಕುನೂರು ಬಿಡ್ತದ. ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದಷ್ಟು ಎರಡು ಸಾವಿರದ ಏಳ್ನೂರು. ಈಗ ಹೇಳ್ರಪ್ಪ, ಈಗ ಸ್ಪಷ್ಟ ಆಗಿತ್ತಲ್ಲ, ಈಗ ಯಾರು ಹೋರಾಟ ಇಲ್ಲ, ಈಗ ಈಗ ಹೇಳತ್ತೀವಲ್ಲ, ಇದನ್ನ ಯಾಕ್ರಿ? ಈಗ ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಫಿಕ್ಸ್ ಮಾಡಿದ್ದು ಮೂರು ಸಾವಿರದ ಐದುನೂರ ಐವತ್ತು ಮೈನಸ್ ಎಂಟುನೂರು ಒಂಬತ್ನೂರು ಈಕ್ವಲ್ ಟು ಎಷ್ಟು ಅನ್ನೋದು ನೀವೇ ಲೆಕ್ಕ ಹಾಕ್ರಿ. ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ ಎತ್ತಾಕದ. ಮತ್ತೆ ಎರಡು ಸಾವಿರದ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ನಾವು ರೈತರಿಗೆ ಇಂಪ್ಲಿಮೆಂಟ್ ಮಾಡೋಣ, ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ ಕೊಡ್ರಿ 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 ಅಂತೀವಿ, ನೀವು ಹೊಡಿತೀರಿ.
ಈಗ ಅದನ್ನ ಹೋಗಿ ಮಾತಾಡಕ್ ಹೋಗಿದ್ದಾರೆ ಸಿ ಎಂ, ಮಾತಾಡ್ತಾರೆ ಸಿ ಎಂ ಅವರು.
ಹಾ, ಮಾತಾಡ್ತಾರೆ.
ಸರ್, ಈಗ ಪ್ರತಿ
ಸರ್, ಅದರಿಂದ ಈಗ
ಅದರಲ್ಲಿ ಎಂ ಎಸ್ ಪಿ ಇದನ್ನ ಮಾಡೋದು ಮಾತಾಡ್ತಾರೆ, ಎಥನಾಲ್ ಮಾತಾಡ್ತಾರೆ, ಪತ್ರ ಬರೆದಿದ್ದಾರೆ ನೋಡಿದ್ರಲ್ಲ, ಆ ಪತ್ರದ ಎಲ್ಲಾ ಅಂಶಗಳನ್ನ ಮಾತಾಡ್ತೀವಿ.
ಸಾರಿ ಪ್ರವಾಹ
ರಾಜ್ಯ ಸರ್ಕಾರ
ಈಗ ಹೋರಾಟ ನಿಂತದ, ಈಗಾರ ಸತ್ಯ ಅರ್ಥ ಮಾಡ್ಕೊಡ್ರಿ, ಈಗಾರ ಸತ್ಯ ನೀವು ಹಾಕ್ರಿ.
ಸರ್, ಈಗ ಸ್ಪಿರಿಟ್ ಇಂದ ಸರ್ ರಾಜ್ಯ ಸರ್ಕಾರಕ್ಕೂ ಆದಾಯ ಬರ್ತಾ ಇದೆ ಟ್ಯಾಕ್ಸ್. ಆ ಟ್ಯಾಕ್ಸ್ನಲ್ಲಿ ಬೆಂಬಲ ಬೆಲೆ ರಾಜ್ಯ ಸರ್ಕಾರ ಘೋಷಣೆ ಮಾಡ್ಬೋದು.
ನೋಡ್ರಿ, ಎಲ್ಲ ಹೇಳ್ತೀನಿ ಕೇಳಿ, ಫಿಕ್ಸ್ ಮಾಡೋದು ಅಂತ ಕೇಂದ್ರ ಸರ್ಕಾರ. ಈ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯದಿಂದ ಎಷ್ಟು ಹೋಗತಿ? ಹದಿನಾಲ್ಕನೇ ಫೈನಾನ್ಸು, ಹದಿನೈದನೇ ಫೈನಾನ್ಸ್ನಾಗ ನಮ್ಗೆ ಅನ್ಯಾಯ ಆಗಿದ್ದು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ. ಜಿ ಎಸ್ ಟಿ ಆಗಿ ಈಗ ಹದಿನಾರು ಸಾವಿರ ಕೋಟಿ ರೂಪಾಯಿ. ನಮ್ಮ ತಗೊಂಡಿದ್ದು ಹದಿನೈದು ಪೈಸೆ ಬರಂಗಿಲ್ಲ ನಮ್ಗೆ ವಾಪಸ್ಸು. ನೂರು ರೂಪಾಯಿ ನಾವು ಏನು ಟ್ಯಾಕ್ಸ್ ಕೊಡ್ತೀವಿ. ಇನ್ನು ನೀವು ರಾಜ್ಯದ ಪರವಾಗಿ ಏನೋ ಕೇಂದ್ರದ ಪರವಾಗಿ? ರಾಜ್ಯದ ಇಂಟ್ರೆಸ್ಟ್ ಇಲ್ವಾ ನಿಮ್ಗೆ ಯಾರಿಗೂ?
ಸರ್, ಈಗ ಪ್ರವಾಹ ಕಳೆದಾಗ ಕೂಡ ಕೇಂದ್ರದವರು ಸರಿಯಾಗಿ ಪರಿಹಾರ ಕೊಡಲಿಲ್ಲ. ಸುಪ್ರೀಂ ಕೋರ್ಟ್ ಮೆಟ್ಲು ಹೋಗಿ ಪರಿಹಾರ ತಗೊಂಡಾಗ ಈ ಸಾರಿನೂ ಪರಿಹಾರ ಕೊಡ್ತಾ ಇಲ್ಲ.
ನೋಡ್ರಿ, ಅದೆಲ್ಲ ನಿಮ್ಗೆ ಗೊತ್ತದ.
ಇನ್ನು ಸುಪ್ರೀಂ ಕೋರ್ಟಿಗೆ ಹೋಗಿ ಚಿಂತನೆ ಮಾಡ್ತಾ ಇದ್ರು ಅಥವಾ ಕೇಂದ್ರ ಸ- ಸ್ಪಂದನೆ ಮಾಡ್ತಾ ಇದ್ರು?
ರಾಜ್ಯ ಸರ್ಕಾರ ಎಲ್ಲ ಕ್ರಮಗಳನ್ನ ಏನು ಕೈಕೋಬೇಕು ಅಂತ ಕೈಕೋತೀವಿ. ನೀವು ಮೊನ್ನೆನೂ ನೋಡಿದಿರಿ, ನಮ್ಗೆ ಏನು ಬೆಳೆ ನಾಶ ಆದಾಗ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೂಡ ಈಕ್ವಲ್ ಹಣ ಹಾಕಿ ಕೊಡುವಂಥ ಅವಶ್ಯಕತೆ ಇರಲಿಲ್ಲ. ಆದರೂ ರಾಜ್ಯ ಸರ್ಕಾರ ಇವತ್ತೊಂದು ದಿವಸ ಕೂಡಿಸಿಕೊಟ್ಟಿದೆ.